ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ನಿಮ್ಮೆಲ್ಲರಿಗೂ ಇವತ್ತಿನ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಫೋರ್ತ್ ಕ್ಲಾಸ್ನಲ್ಲಿ ನಾವು ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಈ ಒಂದು ಪಾಠದ ಕುರಿತು ಬಹಳ ಸಂಕ್ಷಿಪ್ತವಾಗಿ ಎಜುಕೇಟಿವ್ ಫಾರ್ಮ್ ಅಲ್ಲಿ ಕಲ್ತಿದ್ವಿ. ಇವತ್ತಿನ ಕ್ಲಾಸ್ನಲ್ಲಿ ಅದರ ಒಂದು ಮುಂದುವರೆದ ಭಾಗ ಅಥವಾ ಕೊನೆಯ ಭಾಗ ಅಂತ ಏನಾದ್ರೂ ಹೇಳಬಹುದು. So last conclusion points of ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಈ ಒಂದು ಪಾಠವನ್ನ ಓದಿ ಮಾಡಿ ಮುಗಿಸೋಣ. ಅದಾದ ನಂತರ ಸಿನ್ಸ್ ಇವತ್ತು ಕಂಪ್ಲೀಟ್ ಮಾಡಿರೋದ್ರಿಂದ ಮುಂದಿನ ಕ್ಲಾಸ್ ಯಾವಾಗಿರುತ್ತೆ ನಿಮ್ಗೆ? ಬುಧವಾರ ಅಲ್ವಾ? ಬುಧವಾರದ ತರಗತಿಯಲ್ಲಿ ನಾನು ನಿಮ್ಗೆ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್, ಸ್ವಲ್ಪ ಡಿಸ್ಕ್ರಿಪ್ಟಿವ್ ಆಗಿರುವಂತಹ ಕ್ವೆಶನ್ಸ್ ಇವುಗಳನ್ನ ಕಡೆಗೆ ಗಮನ ಹರಿಸೋಣ. ಓಕೆ, ಈಗ ಮೊದಲನೇದಾಗಿ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಹೋದ್ ಕ್ಲಾಸ್ ನಲ್ಲಿ ಏನಾಯ್ತು ಅನ್ನುವಂಥ ಒಂದು ಕ್ವಿಕ್ ರೀಕ್ಯಾಪ್ ಅನ್ನ ನೋಡೋಣ. ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ. ಈಗ ನಾವು ಹೋದ್ ಕ್ಲಾಸ್ನಲ್ಲಿ ಎಸೆಕ್ಷುಯಲ್ ರೀಪ್ರೊಡಕ್ಷನ್ ಅಂದ್ರೆ ಅಲೈಂಗಿಕ ಸಂತಾನೋತ್ಪತ್ತಿ ಅನ್ನೋದು ಹೇಗಾಗುತ್ತೆ, ಸೊ ನೀವು ಮೊಗ್ಗುವಿಕೆ ಆಗೋದು ಅಂತ ಕರೀತಾರೆ ಅದನ್ನ ಅಲ್ವಾ? ಸೊ ಇಲ್ಲಿ ನಾವ್ ಹೇಗೆ ಒಂದು ಮಗುವಿನ ಜನನ ಆಗತ್ತೆ ಅಂತ ಹೇಳ್ತೀವೋ ಅಲ್ಲಿ ಮೊಗ್ಗುವಿಕೆ ಅನ್ನೋದು ಆಗೋದು. ಈಗ ಅಮೀಬಾ ಅನ್ನುವಂತಹ ಕಣ್ಣಿಗೆ ಕಾಣದೇ ಇರುವಂತಹ ಸೂಕ್ಷ್ಮ ಜೀವಿಯಲ್ಲಿ ಯಾವ ರೀತಿ ಅಲೈಂಗಿಕವಾದಂತಹ ಸಂತಾನೋತ್ಪತ್ತಿ ಆಗುತ್ತೆ, ಮರಿ ಅಮೀಬಗಳು ಯಾವ ರೀತಿ ಹುಟ್ಟುತ್ತೆ, ಇದನ್ನ ದ್ವಿವಿದಳನ ಅಂತ ಕರಿತೀವಿ. ದ್ವಿವಿದಳನ ಅಥವಾ ಬೈನರಿ ಫಿಷನ್ ಅಂತ ಕರಿತೀವಿ. ದ್ವಿವಿದಳನ ಅಥವಾ ಬೈನರಿ ಫಿಷನ್ ಅಂತ ಕರಿತೀವಿ. ಸೊ ಇದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ. ಸೊ ಈಗ ಒಂದು ಮಗುವಿನ ಜನನ ಆಗ್ಬೇಕು ಅಂತ ಹೇಳಿದ್ರೆ either it should be of a sexual reproduction or asexual reproduction, ಅಂದ್ರೆ ಹೊಸ ಜೀವದ ಒಂದು ಸಂತಾನೋತ್ಪತ್ತಿ ಆಗ್ಬೇಕು ಅಂತ ಹೇಳಿದ್ರೆ.
ಲೈಂಗಿಕ ಸಂತಾನೋತ್ಪತ್ತಿ ಆಗಿರ್ಬೇಕು ಅಥವಾ ಅಲೈಂಗಿಕ ಸಂತಾನೋತ್ಪತ್ತಿ ಆಗಿರ್ಬೇಕು. ಇವೆರಡನ್ನ ಹೊರತುಪಡಿಸಿ ಕ್ಲೋನಿಂಗ್ ಅನ್ನೋದ್ರ ಬಗ್ಗೆ ನೀವು ಕೇಳಿದ್ದೀರಾ? ಕ್ಲೋನಿಂಗ್ ಅಂತ ಹೇಳಿದ್ರೆ ಏನು? ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಗೊತ್ತಿದ್ಯಾ? ಓಕೆ, ಸೊ ಕ್ಲೋನಿಂಗ್ ಅನ್ನೋದ್ರ ಬಗ್ಗೆ ನಾನು ನಿಮ್ಗೋಸ್ಕರ ಒಂದು ನೋಟ್ಸ್ ಅನ್ನ ಪ್ರಿಪೇರ್ ಮಾಡಿದ್ದೀನಿ. ಅದನ್ನ I would like to share that notes with you. So ನಿಮ್ಮೆಲ್ಲರಿಗೂ ನನ್ನ ಸ್ಕ್ರೀನ್ ಕಾಣಿಸ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಕ್ಲೋನಿಂಗ್ ಅಂದ್ರೆ ಅಬೀಜ ಸಂತಾನೋತ್ಪತ್ತಿ ಅಂತ ಅರ್ಥ. ಏನು ಕ್ಲೋನಿಂಗ್ ಅಂದ್ರೆ? ಅಬೀಜ ಸಂತಾನೋತ್ಪತ್ತಿ. ಸೊ ಬನ್ನಿ ಇದೇನಿದೆ ಅಂತ ನೋಡೋಣ. ಕ್ಲೋನಿಂಗ್ ಅಂದ್ರೆ ನೈಸರ್ಗಿಕ ಅಥವಾ ಕೃತಕ ವಿಧಾನಗಳ ಮೂಲಕ ಒಂದೇ ರೀತಿಯ ಜೀನೋಮ್ಗಳನ್ನ ಹೊಂದಿರುವ ಪ್ರತ್ಯೇಕ ಜೀವಿಗಳನ್ನ ಉತ್ಪಾದಿಸುವಂತಹ ಪ್ರತಿಕ್ರಿಯೆ. ಜೀನೋಮ್ಗಳು ಅಂದ್ರೆ ಒಂದೇ ರೀತಿಯಾದಂತಹ ಜೀನ್ಸ್ ಗಳನ್ನ ಹೊಂದಿರುವಂತಹ. ಸೊ ಜೀನ್ಸ್ಗಳ ಬಗ್ಗೆ ನಾನು ಮಾತಾಡ್ಬೇಕಾದ್ರೆ ಹಳೆ ಕ್ಲಾಸ್ನಲ್ಲಿ ನಾನು ಮಾತಾಡಿದಂತಹ ಕ್ರೋಮೋಸೋಮ್ಗಳ ಬಗ್ಗೆ ನಿಮ್ಗೆ ಹೇಳ್ಬೇಕಾಗತ್ತೆ. ಸೊ ಇವಾಗ ತಂದೆ ತಾಯಿಯರು ಸ್ವಲ್ಪ ಕುಳ್ಳಕ್ಕಿರ್ತಾರೆ, ಮಕ್ಕಳು ಸಹ ಕುಳ್ಳಕ್ಕಿರ್ತಾರೆ. If they are dark skin, children ಸಹ ಡಾರ್ಕ್ ಸ್ಕಿನ್ ಅಂದ್ರೆ ಕಪ್ಪು ಬಣ್ಣದಲ್ಲಿ ಇರ್ತಾರೆ ಅಥವಾ ಕೆಂಚಗೆ ಇರ್ತಾರೆ. ಸೊ ತಂದೆ ತಾಯಿಯ ಕೆಲವೊಂದು ಗುಣಲಕ್ಷಣಗಳು ನಮ್ಮಲ್ಲಿ ಇರುತ್ತೆ, ಅಥವಾ ಕೆಲವೊಂದ್ಸಲ ಅದು ತಾತ ಅಜ್ಜಿಯದು ಸಹ ಆಗಿರಬಹುದು. ಸೊ ಅಂತಹ ಗುಣಲಕ್ಷಣಗಳಿಗೆ ನಾವು ಜೀನ್ಸ್ ಅಂತ ಕರಿತೀವಿ. ಈ ಜೀನ್ಸ್ ನ ಜೀನೋಮ್ಗಳು ಅಂತ ಹೇಳ್ತೀವಿ. ಅದನ್ನ ಹೊಂದಿರುವಂತಹ ಜೀವಿಗಳನ್ನ ಉತ್ಪಾದಿಸುವಂತಹ ಪ್ರಕ್ರಿಯೆಯನ್ನ ಕ್ಲೋನಿಂಗ್ ಅಂತ ನಾವು ಕರಿತೀವಿ. ಪ್ರಕೃತಿಯಲ್ಲಿ ಕೆಲವು ಜೀವಿಗಳು ಅಲೈಂಗಿಕ ಸಂತಾನೋತ್ಪತ್ತಿ, ಇದ್ರ ಬಗ್ಗೆ ನೀವು ಮುಂಚೆನೆ ಕಲ್ತಿದ್ರ, ಎಸೆಕ್ಷುಯಲ್ ರೀಪ್ರೊಡಕ್ಷನ್ ಮೂಲಕ ಕ್ಲೋನ್ಗಳನ್ನ ಉತ್ಪಾದಿಸುತ್ತವೆ. ಸಂಗಾತಿ ಇಲ್ಲದೆ ಜೀವಿಯ ಈ ಸಂತಾನೋತ್ಪತ್ತಿಯನ್ನ ಪಾರ್ಥೆನೋಜೆನೆಸಿಸ್ ಎಂದು ಕರೆಯಲಾಗುತ್ತೆ. ಜೈವಿಕ ತಂತ್ರಜ್ಞಾನ ಅಂದ್ರೆ ಬಯೋಲಾಜಿಕಲ್ ಟೆಕ್ನಾಲಜಿ ಕ್ಷೇತ್ರದಲ್ಲಿ ಕ್ಲೋನಿಂಗ್ ಅಂದರೆ ಜೀವಕೋಶಗಳು ಮತ್ತು DNA ತುಣುಕುಗಳಿಂದ ಕ್ಲೋನ್ ಮಾಡಿದ ಜೀವಿಗಳನ್ನ ರಚಿಸುವಂತಹ ಪ್ರಕ್ರಿಯೆ. ಜೀವಿಗಳು ಕೃತಕ ಅಬೀಜ ಸಂತಾನೋತ್ಪತ್ತಿಯನ್ನ ಕೆಲವೊಮ್ಮೆ ಸಂತಾನೋತ್ಪತ್ತಿ ಅಬೀಜ ಸಂತಾನೋತ್ಪತ್ತಿ ಎಂದು ಕರೆಯಲಾಗುತ್ತೆ. ಇದನ್ನ ಹೆಚ್ಚಾಗಿ somatic cell nuclear transfer SCNT ಅಂತ ಕರಿತೀವಿ. ಇದನ್ನ ಏನಂತೀವಿ? ಸೊಮ್ಯಾಟಿಕಲ್ ಸೆಲ್ ನ್ಯೂಕ್ಲಿಯರ್ ಟ್ರಾನ್ಸ್ಫರ್ ಮೂಲಕ ಸಾಧಿಸಲಾಗತ್ತೆ. ಇದು ಒಂದು ಕ್ಲೋನಿಂಗ್ ವಿಧಾನವಾಗಿದ್ದು ಇದರಲ್ಲಿ ದೈಹಿಕ ಕೋಶ ಮತ್ತು ಮೊಟ್ಟೆಯ ಕೋಶದಿಂದ ಕಾರ್ಯಸಾಧ್ಯವಾದ ಭ್ರೂಣವನ್ನ ರಚಿಸಲಾಗುತ್ತೆ. Okay, there would be an ಪ್ರೊಡಕ್ಷನ್ ಆಫ್ ಫೀಟಸ್, ಇದರಲ್ಲಿ ದೈಹಿಕ ಕೋಶ ಮತ್ತು ಮೊಟ್ಟೆಯ ಕೋಶದಿಂದ ಒಂದು ಕಾರ್ಯಸಾಧ್ಯವಾದಂತಹ ಭ್ರೂಣವನ್ನ ರಚಿಸಲಾಗುತ್ತೆ. ಸೊ ಇದ್ರ ಬಗ್ಗೆ ಒಂದು ಹಿಸ್ಟ್ರಿ ಹೇಳೋದಾದ್ರೆ 1996ರಲ್ಲಿ ಡಾಲಿ ಕುರಿ ದೈಹಿಕ ಕೋಶದಿಂದ ಕ್ಲೋನ್ ಮಾಡಿದ ಮೊದಲ ಸಸ್ತನಿ ಎಂಬ ಕುಖ್ಯಾತಿ ಗಳಿಸಿತು. ಕೃತಕ ಅಬೀಜ ಸಂತಾನೋತ್ಪತ್ತಿಯ ಮತ್ತೊಂದು ಉದಾಹರಣೆ ಅಂದ್ರೆ ಆಣ್ವಿಕ ಅಬೀಜ ಸಂತಾನೋತ್ಪತ್ತಿ. ಇದು ಆಣ್ವಿಕ ಜೀವಶಾಸ್ತ್ರದಲ್ಲಿ ಒಂದು ತಂತ್ರಜ್ಞಾನವಾಗಿದೆ. ಸೊ ಇದನ್ನ ನೀವು ಪರೀಕ್ಷಾ ದೃಷ್ಟಿಯಿಂದ ನಾನು ಹೇಳ್ತಾ ಇಲ್ಲ, ಮಕ್ಕಳು ತಿಳ್ಕೊಂಡ್ಲಿ, ಫಾರ್ ಅನ್ ಅಡ್ವಾನ್ಸ್ಡ್ ಲರ್ನಿಂಗ್ ಅನ್ನೋ ಒಂದು ಕಾರಣಕ್ಕೆ ನಾನು ಈ ಒಂದು ನೋಟ್ಸ್ ಅನ್ನ ಪ್ರಿಪೇರ್ ಮಾಡಿ ನಿಮ್ಗೆ ಹೇಳ್ತಾ ಇರೋದು. ಏನಪ್ಪಾ ಇದು ಆಣ್ವಿಕ ಬೀಜ ಸಂತಾನೋತ್ಪತ್ತಿ ಅಂತೆಲ್ಲ ಇದೆ, ಇದನ್ನೆಲ್ಲ ಹೆಂಗಪ್ಪ ನೆನ್ಪಿಟ್ಕೊಳ್ಳೋದು? ಇಲ್ಲ, ಕಲೀರಿ ಕಲೀರಿ, ನೆನ್ಪಿಟ್ಕೊಳ್ಳಿ, ಆದ್ರೆ ಪರೀಕ್ಷೆಗಳಲ್ಲಿ ಇದು ಬರಲ್ಲ. ಓಕೆ, ಇದರಲ್ಲಿ ಒಂದೇ ರೀತಿಯ DNA ಅಣುಗಳನ್ನ ಹೊಂದಿರುವಂತಹ ಜೀವಕೋಶಗಳ ದೊಡ್ಡ ಜನಸಂಖ್ಯೆಯನ್ನ ಕ್ಲೋನ್ ಮಾಡಲು ಒಂದೇ ಜೀವಂತ ಕೋಶವನ್ನ ಬಳಸಲಾಗುತ್ತೆ. ಜೈವಿಕ ನೀತಿಶಾಸ್ತ್ರದಲ್ಲಿ ಕ್ಲೋನಿಂಗ್ನ ಅಭ್ಯಾಸ ಮತ್ತು ಸಾಧ್ಯತೆಗಳ ಕುರಿತು ವಿವಿಧ ನೈತಿಕ ನಿಲುವುಗಳಿವೆ. ಕೆಲವು ಕಾಂಡಕೋಶ ಸಂಶೋಧನೆಗಳಲ್ಲಿ SCNT ಮೂಲಕ ಉತ್ಪಾದಿಸಬಹುದು. ಭ್ರೂಣದ ಕಾಂಡಕೋಶಗಳ ಬಳಕೆಯು ವಿವಾದವನ್ನ ಸೆಳೆದಿದೆ. ಅಳಿವಿನ ಅಂಚಿನಲ್ಲಿರುವ ಪ್ರಭೇದಗಳನ್ನ ಪುನರ್ ಉಜ್ಜೀವನಗೊಳಿಸಲು ಸಾಧನವಾಗಿ ಕ್ಲೋನಿಂಗ್ ಅನ್ನು ಪ್ರಸ್ತಾಪಿಸಲಾಗಿದೆ. ಸೊ ನೀವು ನಿಮ್ಮ ತರಗತಿ ಚಾಪ್ಟರ್ಗಳಲ್ಲಿ ಈ ಹಿಂದೆ ನಾವು ಅಳಿವಿನ ಅಂಚಿನಲ್ಲಿರುವಂತಹ ಪ್ರಾಣಿಗಳ ಬಗ್ಗೆ ಮತ್ತೆ ಪ್ರಾಣಿ ಮತ್ತು ಸಸ್ಯಗಳ ವೈವಿಧ್ಯತೆಯ ಬಗ್ಗೆ ಎಲ್ಲ ನಾನು ಪರಿಚಯಿಸಿದ್ದೆ ಅಲ್ವಾ? ಸೊ ಇವಾಗ ಕೆಲವೊಂದು ಅಳಿವಿನ ಅಂಚಿನಲ್ಲಿರುವಂತಹ ಈ ಗುಬ್ಬಚ್ಚಿಗಳಾಗಿರ್ಬಹುದು, ಹಂಗಂದ್ರೆ ಅವುಗಳನ್ನು ಕೂಡ ಕ್ಲೋನಿಂಗ್ಗಳ ಮೂಲಕ ನಾವು ಪುನರುಜ್ಜೀವನಗೊಳಿಸಬಹುದು. We can bring back those extincted animals also ಅನ್ನುವಂತಹ ಪ್ರಸ್ತಾಪನೆ. ಇನ್ನು ಅದು ಆಗ್ರಹಕ್ಕೆ ಒಳಪಟ್ಟಿಲ್ಲ, ಓಕೆ ಅನ್ನುವಂಥ ಒಂದು ಅಪ್ರೂವಲ್ ಸಿಕ್ಕಿಲ್ಲ, ಬಟ್ ಪ್ರಸ್ತಾವನೆ ಅನ್ನೋದು ಸದ್ಯಕ್ಕೆ ಆಗ್ತಾ ಇದೆ. ಜನಪ್ರಿಯ ಸಂಸ್ಕೃತಿಯಲ್ಲಿ ಕ್ಲೋನಿಂಗ್ ಪರಿಕಲ್ಪನೆಯನ್ನ ವಿಶೇಷವಾಗಿ ಮಾನವ ಕ್ಲೋನಿಂಗ್ ಹೆಚ್ಚಾಗಿ ವೈಜ್ಞಾನಿಕ ಕಾದಂಬರಿಗಳಲ್ಲಿ ಚಿತ್ರಿಸಲಾಗುತ್ತೆ. ಸೊ ಕೆಲವೊಂದು ಫಿಲ್ಮ್ಗಳಲ್ಲೂ ತೋರಿಸಿರ್ತಾರೆ, ಐತಿಹಾಸಿಕ ವ್ಯಕ್ತಿಗಳು ಅಥವಾ ಅಳಿವಿನ ಅಂಚಿನಲ್ಲಿರುವ ಪ್ರಭೇದಗಳ ಮನರಂಜನೆ ಅಥವಾ ಶೋಷಣೆಗಾಗಿ ಕ್ಲೋನಿಂಗ್. ಉದಾಹರಣೆಯಲ್ಲಿ ಯುದ್ಧಕ್ಕಾಗಿ ಸೈನಿಕರನ್ನ ಕ್ಲೋನಿಂಗ್ಗೆ ಸಂಬಂಧಿಸಿದಂತಹ ವಿಷಯಗಳನ್ನ ಒಳಗೊಂಡಿರುತ್ತೆ. ಸೊ ಇದೊಂದು ಸ್ವಲ್ಪ ಕಾಂಟ್ರವರ್ಷಿಯಲ್ ಆಗು ಕೂಡ ಇರುತ್ತೆ. ಸೊ ಈ ಕ್ಲೋನಿಂಗ್ ಅನ್ನೋದು ಹೇಗ್ ನಡೆಯುತ್ತೆ ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಒಂದು ನೋಟ್ ಇದೆ, ಅದ್ರ ಕಡೆ ಗಮನ ಹರಿಸಿ ನೋಡೋಣ.
ಈಗ ಫಿಲಂಗಳಲ್ಲಿ ನೋಡಿದ್ದೀರಾ, ಡಬಲ್ ಆಕ್ಟಿಂಗ್, ತ್ರಿಬಲ್ ಆಕ್ಟಿಂಗ್ ಅವೆಲ್ಲ ಇರುತ್ತೆ. ನೋಡ್ಲಿಕ್ಕೆ ಒಂದೇ ತರ ಇರ್ತಾರೆ, same same but different. So ಈ ತದ್ರೂಪಿ ಸೃಷ್ಟಿ ಅಥವಾ ಕ್ಲೋನಿಂಗ್ ಅನ್ನೋದು ಒಂದು ಜೀವಕೋಶದ ಯಾವುದೇ ಇತರ ಜೀವಂತ ಭಾಗ ಅಥವಾ ಸಂಪೂರ್ಣ ಜೀವಿಯ ನಿಖರ ನಕಲಿನ ಉತ್ಪಾದನೆಯಾಗಿದೆ. ಫೋಟೋ ಕಾಪಿ ಅಂತ ಹೇಳ್ತೀವಿ, ಜೆರಾಕ್ಸ್ ಮಾಡ್ಸೋದು ಅಂತ ಹೇಳ್ತೀವಿ. ಸೊ ಅದೇ ತರ ಪ್ರಾಣಿಗಳ ಕ್ಲೋನಿಂಗ್ ಅನ್ನ ಮೊದಲ ಬಾರಿಗೆ ಯಶಸ್ವಿಯಾಗಿ ಸ್ಕಾಟ್ಲ್ಯಾಂಡಿನ ಎಡಿನ್ಬರ್ಗ್ನಲ್ಲಿನ ರೋಸ್ಲಿನ್ ಇನ್ಸ್ಟಿಟ್ಯೂಟ್ ಇಯನ್ ವಿಲ್ಮಟ್ ಮತ್ತು ಅವರ ಸಹೋದ್ಯೋಗಿಗಳು ನಡೆಸಿದರು. ಪ್ಲೀಸ್ ಅಂಡರ್ಲೈನ್, ಕ್ಲೋನಿಂಗ್ ಅನ್ನ ಮೊದಲ ಬಾರಿಗೆ ಯಶಸ್ವಿಯಾಗಿ ಸ್ಕಾಟ್ಲ್ಯಾಂಡ್ನ ಎಡಿನ್ಬರ್ಗ್ನಲ್ಲಿರುವಂತಹ ರೋಸ್ಲಿನ್ ಇನ್ಸ್ಟಿಟ್ಯೂಟ್ನ ಇಯನ್ ವಿಲ್ಮಟ್ ಮತ್ತು ಅವರ ಸಹೋದ್ಯೋಗಿಗಳು ನಡೆಸ್ತಾರೆ. ಅವರು ಡಾಲಿ ಎಂಬ ಹೆಸರಿನ ಕುರಿಯನ್ನ ಯಶಸ್ವಿಯಾಗಿ ಕ್ಲೋನಿಂಗ್ ಮಾಡಿದರು. ಡಾಲಿಯು ಜುಲೈ 5, 1996ರಂದು ಜನಿಸುತ್ತೆ. ಜುಲೈ 5, 1996ರಂದು ಜನಿಸುತ್ತೆ. ಡಾಲಿ ಕುರಿಯು ಕ್ಲೋನಿಂಗ್ ನಿಂದ ಜನಿಸಿದ ಮೊದಲ ಸ್ತನಿಯಾಗಿದೆ. Very important, please underline. Dolly ಕುರಿಯು cloning ನಿಂದ ಜನಿಸಿದ ಮೊದಲ ಸ್ತನಿಯಾಗಿದೆ. ಇದು ಹೇಗೆ ಅಂತ ನೋಡೋಣ. ಡಾಲಿ ಎಂಬ ತದ್ರೂಪಿ ಸೃಷ್ಟಿ ಪ್ರಕ್ರಿಯೆಯಲ್ಲಿ ಹೆಣ್ಣು ಫಿನ್ ಡಾರ್ಸೆಟ್ ಕುರಿಯು ಚಿತ್ರ ಎ ಅಲ್ಲಿ ತೋರಿಸಿದ್ದಾರೆ. ಮತ್ತೆ ಸ್ತನ್ಯ ಗ್ರಂಥಿಯಿಂದ ಒಂದು ಜೀವಕೋಶಗಳನ್ನ ಸಂಗ್ರಹಿಸಲಾಗುತ್ತೆ. ಅದೇ ಸಮಯದಲ್ಲಿ ಕಪ್ಪು ಮುಖವುಳ್ಳ ಸ್ಕಾಟಿಷ್ ಕುರಿಯಿಂದ ಅಂಡವನ್ನು ಪಡೆಯಲಾಗುತ್ತೆ. ಅಂಡದಿಂದ ಕೋಶ ಕೇಂದ್ರವನ್ನ ತೆಗೆದುಹಾಕಲಾಯಿತು. ನಂತರ ಫಿನ್ ಡಾರ್ಸೆಟ್ ಕುರಿಯ ಸ್ತನ್ಯ ಗ್ರಂಥಿ ಕೋಶದ ಕೋಶ ಕೇಂದ್ರವನ್ನ ಕಪ್ಪು ಮುಖದ ಸ್ಕಾಟಿಷ್ ಕುರಿಯ ಅಂಡಾಣುವಿನ ಒಳಗೆ ಸೇರಿಸಲಾಯಿತು. ಹೀಗೆ ತಯಾರಿಸಿದ ಅಂಡಾಣುವು ಕಪ್ಪು ಮುಖದ ಸ್ಕಾಟಿಷ್ ಕುರಿಯ ಗರ್ಭಾಶಯದಲ್ಲಿ ಅಳವಡಿಸಲ್ಪಟ್ಟಾಯಿತು. ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಈ ತರ ಚಿತ್ರಗಳನ್ನ ನೀವು ಗಮನಿಸಬಹುದು. ಸೊ ಈ ಕುರಿಯ ಒಂದು ಸ್ತನ ಗ್ರಂಥಿ ಕೋಶದಿಂದ ಕೋಶ ಕೇಂದ್ರವನ್ನ ತೆಗೆದು, ಈ ಕುರಿಯ ಅಂಡಾಣುವಿಂದ ಕೋಶ ಕೇಂದ್ರವನ್ನ ತೆಗೆದು ಇಲ್ಲಿ ಅದನ್ನ ಮಿಕ್ಸ್ ಮಾಡ್ಲಿಕ್ಕಾಗತ್ತೆ. ಈ ಅಂಡಾಣುವಿನ ಬೆಳವಣಿಗೆ ಸಹಜವಾಗಿ ನಡೆದ ನಂತರ ಅಂತಿಮವಾಗಿ ಡಾಲಿ ಜನಿಸಿತು. ಕಪ್ಪು ಮುಖದ ಸ್ಕಾಟಿಷ್ ಕುರಿಯಿಂದ ಡಾಲಿಯ ಜನ್ಮ ಪಡೆದರೂ ಅದು ಕೋಶ ಕೇಂದ್ರವನ್ನ ತೆಗೆದುಕೊಳ್ಳಲಾದ ಹೆಣ್ಣು ಫಿನ್ ಡಾರ್ಸೆಟ್ ಕುರಿಯನ್ನ ಸಂಪೂರ್ಣವಾಗಿ ಹೋಲುವುದು ಕಂಡುಬಂತು.
ಈ ಕಪ್ಪು ಮುಖದ ಕುರಿಯ ಹೊಟ್ಟೆಯಲ್ಲಿ ಇದು ಜನಿಸಿದ್ರು, ಡಾಲಿ ಜನಿಸಿದ್ರು ಕೂಡ ಇದರ ಚರ್ಹೆ ಪೂರ್ತಿ ಈ ಒಂದು ಕುರಿಯನ್ನ ಹೋಲ್ತಾ ಇತ್ತು. ಡಾಲಿಯು ಫಿನ್ ಡಾರ್ಸೆಟ್ ಕುರಿಯ ಆರೋಗ್ಯಕರ ತದ್ರೂಪಿ ಆಯ್ತು. ಸೊ ಈ ಪಾಲಿನೇಷನ್ ಅಂತ ನಾವು ಗಿಡಗಳಲ್ಲಿ ಏನ್ ಕರಿತೀವಿ, ಅದೇ ರೀತಿ ನಾವು ಕ್ರಾಸ್ ಬ್ರೀಡ್ ಅಂತ ಹೇಳ್ತೀವಿ. ಕೇಳಿದ್ದೀರಾ? ಹಸುಗಳಲ್ಲೂ ಸಹ. ಸೊ ಇದ್ರ ಹೊಟ್ಟೆಯಲ್ಲೂ ಜನಿಸಿದ್ರು ಕೂಡ ಇದ್ರದೇ ಕ್ರಾಸ್ ಬ್ರೀಡ್ ಇದಾಯ್ತು, ಅಂದ್ರೆ ಜನಿಸಿದ್ ಮಾತ್ರ ಇದ್ರ ಮೂಲಕ ಅನ್ನೋ ಹಾಗೆ ಇತ್ತು. ಸಾಮಾನ್ಯ ಲೈಂಗಿಕ ಪ್ರಕ್ರಿಯೆಯ ಮೂಲಕ ತನ್ನ ಹಲವಾರು ಮರಿಗಳನ್ನ ಉತ್ಪಾದಿಸಿತು. ದುರಾದೃಷ್ಟವಶಾತ್ ಡಾಲಿಯು 2003ರ ಫೆಬ್ರವರಿ 14ರಂದು ಶ್ವಾಸಕೋಶದ ಕೆಲವು ಕಾಯಿಲೆಯಿಂದ ಮರಣ ಹೊಂದಿತು. ಡಾಲಿಯ ನಂತರ ತದ್ರೂಪಿಗಳನ್ನ ಸೃಷ್ಟಿಸಲು ಹಲವಾರು ಪ್ರಯತ್ನಗಳನ್ನ ಮಾಡಲಾಗಿದೆ. ಆದಾಗ್ಯೂ ಅವುಗಳಲ್ಲಿ ಅನೇಕವು ಜನನದ ಮೊದಲು ಸಾಯುತ್ತವೆ ಅಥವಾ ಹುಟ್ಟಿದ ನಂತರ ಸಾಯುತ್ತವೆ. ತದ್ರೂಪ ಮಾಡಿದ ಪ್ರಾಣಿಗಳು ಬಹಳಷ್ಟು ಸಂದರ್ಭಗಳಲ್ಲಿ ತೀವ್ರವಾದಂತಹ ಅಸಹಜತೆಗಳಿಂದ ಹುಟ್ಟೋದು ಕಂಡು ಬರುತ್ತೆ. ಆ ಕಾರಣದಿಂದ ಅತಿ ಹೆಚ್ಚು ಇಂತಹ ತದ್ರೂಪಗಳಿಗೆ ಅಥವಾ ಕ್ಲೋನಿಂಗ್ಗಳಿಗೆ ಒತ್ತನ್ನ ಕೊಡಲ್ಲ, ಅನ್ಯಾಯವಾಗಿ ಜೀವಿಗಳನ್ನ ಕಳ್ಕೊಬೇಕಾಗತ್ತೆ ಅನ್ನುವಂಥದ್ದು. ಸೊ ಹೇಗೆ ನಾವು ನಮ್ಮ ಕೈತೋಟಗಳಲ್ಲಿ ಈಗ ಒಂದು ಟೊಮ್ಯಾಟೊ ಗಿಡವನ್ನು ಅಥವಾ ಮೆಣಸಿನ್ಕಾಯನ್ನು ಅಥವಾ ಬದನೆಕಾಯನ್ನು ಹೇಗೆ ಒಂದು ಗಿಡವನ್ನ ಬೆಳೆಸಿ ಅದನ್ನ ತಿನ್ಲಿಕ್ಕೆ ಅಂತಾನೆ ಬೆಳೆಸ್ತೀವೋ, ಅದೇ ರೀತಿ ಇದು ಸಹ ಆಗತ್ತೆ ಅನ್ನುವಂತಹ ಕಾರಣಕ್ಕೆ ಇದರ ನಡುವೆ ಪರ ವಿರೋಧದ ಚರ್ಚೆಗಳು ಸುಮಾರಷ್ಟು ನಡೀತಾ ಇದೆ. ಪ್ರೋಸ್ ಅಂಡ್ ಕಾನ್ಸ್ ನ ನೋಡಿ ಇದು ಬೇಕು ಅನ್ನೋರು ಒಂದಿಷ್ಟು ಜನ ಇದ್ರೆ, ಖಂಡಿತವಾಗ್ಲೂ ಬೇಡ ಅನ್ನೋರು ಒಂದಿಷ್ಟು ಜನ ಇದ್ದಾರೆ. ಸೊ ಇನ್ನು ನಾನು ಕ್ಲೋನಿಂಗ್ ನ ಕುರಿತಾದಂತಹ ಕೆಲವೊಂದು ಚಿತ್ರವನ್ನ ನಿಮ್ಗೆ ತೋರಿಸ್ತೇನೆ. ಇಲ್ಲಿ ಚಿತ್ರವನ್ನ ಕಾಣಬಹುದು. ಇದೊಂದು ಹಂದಿಯ ಚಿತ್ರ. ಅನಿಮಲ್ ಬೀಯಿಂಗ್ ಕ್ಲೋನ್ಡ್, ಡೋನರ್. ಈ ಹಂದಿಯಿಂದ ಅವ್ರು ಏನ್ ಮಾಡ್ತಾರೆ, ಸ್ಕಿನ್ ಸೆಲ್, ಜೀವಕೋಶವನ್ನ ಪಡೆದುಕೊಳ್ತಾರೆ. ಅದಾದ ನಂತರ electric pulse causes skin cell to fuse with egg. So ಆ ಒಂದು ಅಂಡಾಣುವಿನ ಜೊತೆಗೆ ಈ ಒಂದು ಜೀವಕೋಶ ಬೆರೆಯೋ ಹಾಗೆ ಮಾಡ್ತಾರೆ. ಫ್ಯೂಸ್ಡ್ ಸೆಲ್ಸ್ ತಿಳಿತಾ? ಅದ್ರ ಒಳಗೆ ಆ ಕೋಶ ಕೇಂದ್ರವನ್ನ ತುಂಬಿಸ್ತಾರೆ. ಒಂದು ಅಡಲ್ಟ್ ಫೀಮೇಲ್ ಅಂದ್ರೆ ಒಂದು ಹೆಣ್ಣು ಹಂದಿಗೆ ಈ ಒಂದು ಮೊಟ್ಟೆಯನ್ನ ಸೇರಿಸಿ ಅದರ ಬೆಳವಣಿಗೆಯನ್ನ ಮಾಡ್ತಾರೆ. ತದನಂತರ ಆ ಒಂದು ಈ ಪ್ರಾಣಿಯನ್ನ ಹೋಲುವಂತಹ ಪ್ರಾಣಿ early stage of embryo implanted in the surrogate mother. Surrogate mother ಅಂದ್ರೆ ಬೇರೆ ಯಾವುದೋ ಜೀವಿಯ ಅಂಡಾಣುವನ್ನ ತನ್ನ ಒಳಗೆ ತೆಗೆದುಕೊಳ್ಳೋದು. ಕನ್ನಡದಲ್ಲಿ ಇದಕ್ಕೆ ಬಾಡಿಗೆ ತಾಯಂದಿರು ಅಂತ ಹೇಳ್ತಾರೆ. ಮನುಷ್ಯರಲ್ಲೂ ಸಹ ಇರ್ತಾರೆ. ಗಂಡು ಮತ್ತು ಹೆಣ್ಣಿನಿಂದ ವೀರ್ಯಾಣು ಅಂಡಾಣುವನ್ನ ಪಡೆದು ಅದನ್ನ ಸಂಸ್ಕರಿಸಿ ತದನಂತರ ಇನ್ನೊಂದು ಸ್ತ್ರೀಗೆ ಅದನ್ನ ಇಂಜೆಕ್ಟ್ ಮಾಡಿ ಆಕೆ ಗರ್ಭವತಿಯಾಗಿ ತದನಂತರ ಮಗುವನ್ನ ಹುಟ್ಟಿಸುವಂಥದ್ದು. ಆ ಮಗುವಿಗೂ ಆ ತಾಯಿಗೂ ಯಾವ ಹೆಣ್ಣು ಗರ್ಭವತಿ ಆದ್ಲೂ ಯಾವುದೇ ರೀತಿಯಾದಂತಹ ಹೋಲಿಕೆ ಇರೋದಿಲ್ಲ, ಆದ್ರೆ ಮಗು ಹೋಲಿಕೆ ಇರುವಂತಹದ್ದು ಅದ್ರ ತಾಯಿಗೆ. ಸೊ ಅದನ್ನ ಈ ರೀತಿಯಾಗಿ ಒಂದು ಕ್ಲೋನ್ಡ್ ಅನಿಮಲ್ಸ್ ಅಲ್ಲಿ ತೋರಿಸ್ತಾರೆ, ಸರೋಗೇಟ್ ಮದರ್ ಇಂದ ಪಡ್ಕೊಂಡಂತಹ genetically identical to donor. So ಈ ಒಂದು ಪ್ರಾಣಿ ಈ ಪ್ರಾಣಿಯ ಜೊತೆಗೆ ಹೋಲಿಕೆಯನ್ನ ಹೊಂದಿರುತ್ತೆ. ಸೊ ಅದೇ ರೀತಿ ಡಾಲಿಯ ಕುರಿಯ ಚಿತ್ರ ಇದಲ್ಲ, ಬಟ್ ಡಾಲಿ ಕುರಿ ಈ ರೀತಿಯಾಗಿ ಇತ್ತು ಅನ್ನೋದಕ್ಕೆ ತೋರಿಸ್ಲಿಕ್ಕೆ ಇರುವಂತಹ ಚಿತ್ರ ಇದೊಂದಾಗಿರುತ್ತೆ. Okay, clear? So ಬಹಳಷ್ಟು ಬಹಳ ಬಹಳಷ್ಟು ಇದೆ ವಿಜ್ಞಾನದಲ್ಲಿ ಕಲಿಯುವಂತಹದ್ದು, ನಾವು ತಿಳ್ಕೊಳ್ಳುವಂತಹದ್ದು. ಸೊ ಇದು ನಿಮ್ಮ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಈ ಒಂದು ಪಾಠದ ಕುರಿತಾದಂತಹ ಪಠ್ಯವಾಗಿತ್ತು. ಸೊ ಈಗ ಕ್ವಿಕ್ ಆಗಿ ಒಂದ್ ಸ್ವಲ್ಪ Summary Notes ಅನ್ನ ನೋಡ್ತಾ ಹೋಗೋಣ, ನೀವು ನೋಟ್ ಮಾಡ್ಕೊಂತ ಹೋಗಬಹುದು. ಪ್ರಾಣಿಗಳು ಸಂತಾನೋತ್ಪತ್ತಿ ನಡೆಸುವ ಎರಡು ವಿಧಾನಗಳಿವೆ. ಅವು ಯಾವುದು? ಲೈಂಗಿಕ ಸಂತಾನೋತ್ಪತ್ತಿ, ಅಲೈಂಗಿಕ ಸಂತಾನೋತ್ಪತ್ತಿ, ಸೆಕ್ಷುಯಲ್ ರೀಪ್ರೊಡಕ್ಷನ್, ಎಸೆಕ್ಷುಯಲ್ ರೀಪ್ರೊಡಕ್ಷನ್. ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ಸಮ್ಮಿಲನದಿಂದ ನಡೆಯುವ ಸಂತಾನೋತ್ಪತ್ತಿಯನ್ನ ಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳಲ್ಲಿ ಅಂಡಾಶಯಗಳು, ಅಂಡಾಣುಗಳು ಮತ್ತು ಗರ್ಭಾಶಯ ಸೇರಿವೆ. ಸೊ ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳಲ್ಲಿ ಏನೇನ್ ಮೂರು ಇಂಪಾರ್ಟೆಂಟ್ ಆಗಿರುವಂತಹದ್ದು? ಅಂಡಾಶಯ, ಅಂಡಾಣು ಮತ್ತು ಗರ್ಭಾಶಯ. ಹಾಗೇನೆ ಪುರುಷ ಸಂತಾನೋತ್ಪತ್ತಿ ಅಂಗಗಳಲ್ಲಿ ವೃಷಣ, ವೀರ್ಯನಾಳ ಮತ್ತು ಶಿಶ್ನ ಸೇರಿದೆ. ಅಂಡಾಶಯವು ಅಂಡಾಣುಗಳೆಂದು ಕರೆಯಲ್ಪಡುವಂತಹ, ಈ ಅಂಡಾಶಯವು ಅಂಡಾಣುಗಳು ಎಂದು ಕರೆಯಲ್ಪಡುವಂತಹ ಹೆಣ್ಣು ಲಿಂಗಾಣುಗಳನ್ನ ಉತ್ಪತ್ತಿ ಮಾಡುತ್ತೆ ಮತ್ತು ವೃಷಣಗಳು ವೀರ್ಯಾಣು ಎಂದು ಕರೆಯಲ್ಪಡುವಂತಹ ಗಂಡು ಲಿಂಗಾಣುಗಳನ್ನ ಉತ್ಪತ್ತಿ ಮಾಡುತ್ತೆ. ಅಂಡಾಣು ಮತ್ತು ವೀರ್ಯಾಣುವಿನ ಸಮ್ಮಿಲನವನ್ನ ನಿಷೇಚನ ಅಂದ್ರೆ ಫರ್ಟಿಲಿಟಿ ಅಂತ ಕರೆಯಲಾಗುತ್ತೆ. ಫಲವತ್ತಾದಂತಹ ಅಂಡವನ್ನು ಯುಗ್ಮಜ ಎಂದು ಕರೆಯಲಾಗುತ್ತೆ. ಸೊ ಫರ್ಟಿಲೈಸ್ಡ್ ಆಗಿರುವಂತಹ ಎಗ್ ಅನ್ನ ನಾವೇನಂತೀವಿ? ಯುಗ್ಮಜ ಅಂತ ಕರಿತೀವಿ. ಹೆಣ್ಣು ದೇಹದಲ್ಲಿ ನಡೆಯುವ ನಿಷೇಚನವನ್ನು ಆಂತರಿಕ ನಿಷೇಚನ, ಇಂಟರ್ನಲ್ ಫರ್ಟಿಲಿಟಿ ಎಂದು ಕರೆಯಲಾಗುತ್ತೆ. ಇದು ಮನುಷ್ಯರು ಮತ್ತು ಕೋಳಿಗಳು, ಹಸುಗಳು ಹಾಗೂ ನಾಯಿಗಳಂತಹ ಇತರ ಪ್ರಾಣಿಗಳಲ್ಲಿ ಕಾಣಬಹುದಾಗಿದೆ. ಹೆಣ್ಣಿನ ದೇಹದ ಹೊರಗೆ ನಡೆಯುವ ನಿಷೇಚನವನ್ನ ಬಾಹ್ಯ ನಿಷೇಚನ, ಎಕ್ಸ್ಟರ್ನಲ್ ಫರ್ಟಿಲಿಟಿ ಅಂತ ಕರೆಯಲಾಗುತ್ತೆ. ಇದನ್ನ ಕಪ್ಪೆಗಳು, ಮೀನು, ನಕ್ಷತ್ರ ಮೀನು ಇತ್ಯಾದಿಗಳಲ್ಲಿ ಕಾಣಬಹುದಾಗಿದೆ. ಯುಗ್ಮಜ ಮತ್ತೆ ಮತ್ತೆ ವಿಭಜನೆಗೊಂಡು ಭ್ರೂಣವಾಗ್ತಾ ಬರುತ್ತೆ. ನಾವು ಆಗ್ಲೇ ಹೇಳ್ದಂಗೆ ಒಂದು ಯುಗ್ಮಜ ಈ ರೀತಿಯಾಗಿದ್ದು ಒಂದ್ ರೀತಿಯಾಗಿ ಸ್ಪ್ಲಿಟ್ ಆಗುತ್ತೆ, ಆ ನಂತರ ನಾಲ್ಕು ರೀತಿಯಾಗಿ ಸ್ಪ್ಲಿಟ್ ಆಗುತ್ತೆ, ಆ ನಂತರ ಸ್ಪ್ಲಿಟ್ ಆಗಿ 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 ಫೀಟಸ್ ಆಗ್ತಾ ಬರುತ್ತೆ ಅಥವಾ ಭ್ರೂಣವಾಗ್ತಾ ಬರುತ್ತೆ. ದೇಹದ ಎಲ್ಲಾ ಭಾಗಗಳನ್ನ ಗುರುತಿಸಬಹುದಾದಂತಹ ಭ್ರೂಣದ ಹಂತವನ್ನ ಪಿಂಡ ಅಂತ ಕರೆಯಲಾಗುತ್ತೆ. ಮರಿಗಳಿಗೆ ಜನ್ಮ ನೀಡುವ ಮಾನವರು, ಹಸುಗಳು ಮತ್ತು ನಾಯಿಗಳಂತಹ ಪ್ರಾಣಿಗಳನ್ನ ಜರಾಯುಜ ಪ್ರಾಣಿಗಳು ಅಂತ ಕರೆಯಲಾಗುತ್ತೆ. ಸೊ ವೆರಿ ಇಂಪಾರ್ಟೆಂಟ್ ಅಲ್ವಾ? ನಾವು ಜರಾಯುಜ ಪ್ರಾಣಿಗಳ ಬಗ್ಗೆ ಮಾತಾಡ್ತಾ ಇದ್ವಿ ಹೋದ್ ಕ್ಲಾಸ್ನಲ್ಲಿ. ಜರಾಯುಜ ಪ್ರಾಣಿಗಳು. ಸೊ ಜರಾಯುಜ ಪ್ರಾಣಿಗಳು ಅಂತ ಹೇಳಿದ್ರೆ those animals which give birth to the ಮರಿಗಳಿಗೆ ಯಾವ್ದ್ಯಾವ್ದು ಜನ್ಮವನ್ನ ಕೊಡುತ್ತೋ ಅಂತಹ ಪ್ರಾಣಿಗಳನ್ನ ನಾವು ಜರಾಯುಜ ಪ್ರಾಣಿಗಳು ಅಂತ ಹೇಳ್ತೀವಿ. ಮೊಟ್ಟೆಗಳಿಗೆ ಯಾವ್ದ್ಯಾವ್ದು ಜನ್ಮ ಕೊಡುತ್ತೋ ಅಂತಹ ಪ್ರಾಣಿಗಳನ್ನ ಏನಂತೀವಿ? ಅಂಡಾಜ ಪ್ರಾಣಿಗಳು ಅಂತ ಕರಿತೀವಿ. ಜರಾಯುಜ, ಅಂಡಜ ಪ್ರಾಣಿಗಳು ವ್ಯತ್ಯಾಸ ನಿಮ್ಗೆ ಕೇಳ್ತಾರೆ ಪರೀಕ್ಷೆಯಲ್ಲಿ, ಸೊ ಗೊತ್ತಿರ್ಬೇಕು ಆ ಪಾಯಿಂಟ್. ಮೊಟ್ಟೆ ಇಡುವ ಕೋಳಿ, ಕಪ್ಪೆ, ಹಲ್ಲಿ ಮತ್ತೆ ಚಿಟ್ಟೆ ಮುಂತಾದ ಪ್ರಾಣಿಗಳನ್ನ ಅಂಡಜ ಪ್ರಾಣಿಗಳು ಅಂತ ಕರೆಯಲಾಗುತ್ತೆ. ತೀವ್ರ ಬದಲಾವಣೆಯ ಮೂಲಕ ಪ್ರೌಢಾವಸ್ಥೆಯನ್ನ ತಲುಪುವ ಲಾರ್ವಗಳ ರೂಪಾಂತರವನ್ನ ರೂಪ ಪರಿವರ್ತನೆ ಅಂತ ಕರೆಯಲಾಗುತ್ತೆ. ಸೊ ಪ್ರಶ್ನೆ ಬರಬಹುದು, ರೂಪ ಪರಿವರ್ತನೆ ಅಂತ ಹೇಳಿದ್ರೆ ಏನು?
ಏಕೈಕ ಪೋಷಕ ಜೀವಿಯನ್ನ ಮಾತ್ರ ಒಳಗೊಂಡಿರುವ ಸಂತಾನೋತ್ಪತ್ತಿಯ ಪ್ರಕಾರವನ್ನ ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರೆಯಲಾಗುತ್ತೆ. ಹೈಡ್ರಾದಲ್ಲಿ ಮರಿ ಹೈಡ್ರಾಗಳು ಮೊಗ್ಗುಗಳಿಂದ ಬೆಳೆಯುತ್ತೆ. ಅಲೈಂಗಿಕ ಸಂತಾನೋತ್ಪತ್ತಿಯ ಈ ವಿಧಾನವನ್ನ ಮೊಗ್ಗುವಿಕೆ ಅಂತ ಹೇಳ್ತಾರೆ, ಬಡ್ಡಿಂಗ್ ಅಂತ ಕರೀತಾರೆ, ಮೊಗ್ಗುವಿಕೆ ಅಂತ ಕರೀತಾರೆ. ಇನ್ನು ಅಮೀಬವು ತನ್ನನ್ನು ತಾನೇ ಎರಡು ಭಾಗಗಳಾಗಿ ವಿಭಜಿಸಿಕೊಳ್ಳುವ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತದೆ. ಈ ರೀತಿಯ ಅಲೈಂಗಿಕ ಸಂತಾನೋತ್ಪತ್ತಿಯನ್ನ ದ್ವಿವಿದಳನ ಅಂತ ಕರೀತಾರೆ. ಸೊ ಮೊಗ್ಗುವಿಕೆ ಅನ್ನೋದು ಸಪ್ರೇಟು, ದ್ವಿವಿದಳನ ಅನ್ನೋದು ಸಪ್ರೇಟು. ದ್ವಿವಿದಳನ ಅಂತ ಹೇಳಿದ್ರೆ ಎರಡು ಭಾಗವಾಗಿ ವಿಭಜಿಸಿಕೊಳ್ಳುವ ಮೂಲಕ ಸಂತಾನೋತ್ಪತ್ತಿಯನ್ನ ಮಾಡೋದು. ಅರ್ಥ ಆಯ್ತಾ? ಇದನ್ನ ಬೈನರಿ ಫಿಷನ್ ಅಂತ ಕರೀತಾರೆ. ಮೊಗ್ಗುವಿಕೆ ಅಂತ ಹೇಳಿದ್ರೆ ಬಡ್ಡಿಂಗ್ ಅಂತ ಕರೀತಾರೆ. ಸೊ ಇದಾಗಿತ್ತು ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಈ ಒಂದು ಪಾಠದ Summary Notes. ನೆಕ್ಸ್ಟ್ ಕ್ಲಾಸ್ ನಲ್ಲಿ ಬುಧವಾರ we can expect a multiple choice question related to ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ. ಇಲ್ಲಿಗೆ ಈ ಪಾಠ ಮುಗಿಯುತ್ತೆ. ನಾವು let us move forward to the next chapter. So ಹದಿ ಹರಿಯಕ್ಕೆ ಪ್ರವೇಶ. This is the time of puberty ಅಂತ ಹೇಳ್ತಿರ್ತಾರೆ, ಕೇಳಿಸ್ಕೊಂಡಿದ್ದೀರಾ? ಹದಿ ಹರಿಯಕ್ಕೆ ಪ್ರವೇಶ ಆಗುವಂಥದ್ದು, ಟೀನೇಜ್ಗೆ ಬರುವಂಥದ್ದು. ಏನು ಹಾಗಂದ್ರೆ ತಿಳ್ಕೊಂತಾ ಹೋಗೋಣ ನಾವು. ಪ್ರಾಣಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತೆ ಅನ್ನೋದು ನಾವು ಹಿಂದಿನ ಅಧ್ಯಾಯದಲ್ಲಿ ಕಲ್ತ್ಕೊಂಡಿದ್ವಿ. ಮಾನವರು ಮತ್ತು ಅನೇಕ ಇತರ ಪ್ರಾಣಿಗಳು ಸಂತಾನೋತ್ಪತ್ತಿ ಮಾಡೋದು ನಿರ್ದಿಷ್ಟ ವಯಸ್ಸಿಗೆ ಬೆಳೆದ ನಂತರ ಮಾತ್ರ. ಮಾನವರು ನಿರ್ದಿಷ್ಟ ವಯಸ್ಸಿನ ನಂತರವಷ್ಟೇ ಯಾಕೆ ಸಂತಾನೋತ್ಪತ್ತಿ ಮಾಡಬಹುದು? ಮಾನವನ ದೇಹದಲ್ಲಿ ನಡೆಯುವ ಯಾವ ಬದಲಾವಣೆಗಳ ನಂತರ ಒಬ್ಬ ವ್ಯಕ್ತಿಯು ಸಂತಾನೋತ್ಪತ್ತಿ ನಡೆಸುವ ಸಾಮರ್ಥ್ಯವನ್ನ ಹೊಂದುತ್ತಾನೆ ಅನ್ನೋದ್ರ ಬಗ್ಗೆ ಈ ಅಧ್ಯಾಯದಲ್ಲಿ ನಾವು ಕಲ್ತ್ಕೊಳ್ಳೋಣ. ಮಾನವ ಸಂತಾನೋತ್ಪತ್ತಿ ಅಂಗಗಳ ಬಗ್ಗೆ ನೀವು ಅಧ್ಯಾಯ 12ರಲ್ಲಿ ಕಲ್ತಿದ್ರಿ. ಇಲ್ಲಿ ಮಗುವಿನಿಂದ ವಯಸ್ಕರಾಗಿ ಬೆಳೆಯುವಲ್ಲೂ ಬದಲಾವಣೆ ತರುವಲ್ಲಿ ಹಾರ್ಮೋನ್ಗಳು ವಹಿಸುವ ಪಾತ್ರವನ್ನ ನಾವು ಚರ್ಚಿಸೋಣ.
ಟೀನೇಜ್ ಅಂಡ್ ಪ್ಯೂಬರ್ಟಿ, ತಾರುಣ್ಯ ಮತ್ತು ಪ್ರೌಢಾವಸ್ಥೆ. ಬೂಸೋ ತನ್ನ 12ನೇ ಹುಟ್ಟುಹಬ್ಬವನ್ನ ಆಚರಿಸ್ತಾ ಇದ್ನು. ಅವನ ಸ್ನೇಹಿತರು ಹೊರಟು ಹೋದ ನಂತರ ಬೂಸೋ ಮತ್ತು ಪಹೇಲಿ ಅವರ ಪೋಷಕರೊಂದಿಗೆ ಸಂಭಾಷಣೆಯಲ್ಲಿ ತೊಡಗಿದರು. ಪಹೇಲಿ ಬಾಲಕಿಯರ ಶಾಲೆಯಲ್ಲಿ ಅಧ್ಯಯನ ಮಾಡ್ತಾಳೆ. ಒಂದು ವರ್ಷದ ನಂತರ ಭೇಟಿಯಾದ ಬುಜೋನ ಅನೇಕ ಶಾಲಾ ಸ್ನೇಹಿತರು ಇದ್ದಕ್ಕಿದ್ದಂತೆ ಎತ್ತರವಾಗಿ ಬೆಳೆದಿರುವುದಾಗಿ ಅವಳು ಹೇಳಿದಳು. ಅವರಲ್ಲಿ ಕೆಲವರ ತುಟಿಗಳ ಮೇಲೆ ಕೂದಲು ಬೆಳೆದು ತುಂಬಾ ತಮಾಷೆಯಾಗಿ ಕಾಣ್ತಾ ಇದ್ರು. ಹುಡುಗರು ವಯಸ್ಕರಾಗಿದ್ದಾರೆಂದು ಅವಳ ತಾಯಿ ವಿವರಿಸಿದರು. ಹುಟ್ಟಿದ ಮೊದಲ ದಿನದಿಂದಲೇ ಬೆಳವಣಿಗೆ ಪ್ರಾರಂಭವಾಗುತ್ತದೆ. ಆದರೆ 10 ಅಥವಾ 11ನೇ ವಯಸ್ಸನ್ನ ದಾಟಿದ ಮೇಲೆ ಬೆಳವಣಿಗೆಯಲ್ಲಿ ಗಮನಾರ್ಹ ಹೆಚ್ಚಳ ಕಂಡುಬರುತ್ತೆ. ದೇಹದಲ್ಲಿ ನಡೆಯುವ ಬದಲಾವಣೆಗಳು ಬೆಳವಣಿಗೆಯ ಭಾಗವಾಗಿ ಇರುತ್ತೆ. ನೀವಿನ್ನೂ ಮಗುವಾಗಿ ಉಳಿದಿಲ್ಲ, ಆದರೆ ವಯಸ್ಕರಾಗುವ ಹಾದಿಯಲ್ಲಿ ಇದ್ದೀರಾ ಎಂದು ಅವು ಸೂಚಿಸುತ್ತವೆ. ಈಗ ಮಗು ನಾವ್ ಏನಂತೀವಿ? ಇನ್ಫ್ಯಾಂಟ್ ಅಂತ ಕರಿತೀವಿ. ವಯಸ್ಕರ್ನ ಏನಂತ ಹೇಳ್ತೀವಿ? ಅಡಲ್ಟ್ ಅಂತ ಕರಿತೀವಿ. ಈ ಎರಡರ ಮಧ್ಯೆ ಇರುವಂತ ಹಂತ ಏನಿದೆ ಅಲ್ಲ, ಅದೇ ತಾರುಣ್ಯ ಅಥವಾ ಪ್ರೌಢಾವಸ್ಥೆ. ಅಂದ್ರೆ ನೀವು ಇಲ್ಲಿ ವಯಸ್ಕರೂ ಆಗಿಲ್ಲ, you are not an adult ನಾವು. ಅದೇ ರೀತಿ ಇನ್ನು ಮಗುವಾಗೂ ಉಳ್ದಿಲ್ಲ. ಅದ್ರ ಮಧ್ಯೆ ಇರುವಂತ ಹಂತದಲ್ಲಿ, ಅಂದ್ರೆ ಟೀನೇಜ್ ಅಲ್ಲಿ ಅಥವಾ ಒಂದು ಪ್ಯೂಬರ್ಟಿ ಆ ಹಂತದಲ್ಲಿ ನೀವೆಲ್ಲ ಇರ್ತೀರ. ದೇಹದಲ್ಲಿ ಬದಲಾವಣೆಗಳಿಂದ ಗುರುತಿಸಲ್ಪಡುವ ಈ ಅವಧಿಯು ಎಷ್ಟು ಕಾಲ ಉಳಿಯುತ್ತೆ ಅನ್ನೋದು ಅಚ್ಚರಿ ಅಂತ ಕೊಟ್ಟಿದ್ದಾರೆ. ಬಾಲ್ಯ ಮತ್ತು ವಯಸ್ಕ ಹಂತದ ನಡುವಿನ ಈ ಅವಧಿ ವಿಶೇಷ ಹೆಸರನ್ನ ಹೊಂದಿರಬಹುದು. ಆ ವಿಶೇಷವಾದಂತಹ ಹೆಸರೇ ತಾರುಣ್ಯ ಮತ್ತು ಪ್ರೌಢಾವಸ್ಥೆ. ಬೆಳವಣಿಗೆಯ ಒಂದು ನೈಸರ್ಗಿಕ ಪ್ರಕ್ರಿಯೆ. ದೇಹವು ಬದಲಾವಣೆಗೆ ಒಳಗಾಗುವ, ಸಂತಾನೋತ್ಪತ್ತಿಯ ಪರಿಪಕ್ವನಕ್ಕೆ ಕಾರಣವಾಗುವ ಜೀವನದ ಈ ಅವಧಿಯನ್ನ ನಾವು ತಾರುಣ್ಯ ಅವಸ್ಥೆ ಅಥವಾ ಅಡಾಲಸೆನ್ಸ್ ಅಂತ ಕರಿತೀವಿ.
ನೋಟ್ ಮಾಡ್ಕೋಬಹುದು, ಆ ಲೈನ್ ಅನ್ನ ಅಂಡರ್ಲೈನ್ ಮಾಡ್ಕೋಬಹುದು. ಅರ್ಥ ಆಯ್ತಾ? ತಾರುಣ್ಯ ವ್ಯವಸ್ಥೆಯು 11ನೇ ವಯಸ್ಸಿನ ಆಸುಪಾಸಿನಲ್ಲಿ ಪ್ರಾರಂಭವಾಗುತ್ತೆ ಮತ್ತು 18 ಅಥವಾ 19 ವರ್ಷದ ವಯಸ್ಸಿನವರೆಗೂ ಮುಂದುವರಿಯುತ್ತೆ. ಸೊ 11 to 19, ಅದಕ್ಕೆ ಹೇಳೋದನ್ನ ಟೀನೇಜ್ ಟೈಮ್ ಅಂತ ಕರಿತೀವಿ. ಈ ವಯಸ್ಸಿನವರು 13ರಿಂದ 18 ಅಥವಾ 19 ವರ್ಷ ವಯಸ್ಸಿನವರು ಅಂದ್ರೆ ತಾರುಣ್ಯ ವ್ಯವಸ್ಥೆಯವರು ಹದಿಹರೆಯದವರು, ಟೀನೇಜರ್ಸ್ ಅಂತ ಕರೆಯಲಾಗತ್ತೆ. ಹುಡುಗಿಯರಲ್ಲಿ ಹದಿಹರೆಯವು ಹುಡುಗರಿಗಿಂತ 1 ಅಥವಾ 2 ವರ್ಷಗಳ ಮೊದಲು ಪ್ರಾರಂಭವಾಗಬಹುದು. ಹದಿಹರೆಯದ ಅವಧಿಯು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗ್ತಾ ಹೋಗುತ್ತೆ. ತಾರುಣ್ಯ ಅವಸ್ಥೆಯ ಸಮಯದಲ್ಲಿ ಮಾನವನ ದೇಹವು ಹಲವಾರು ಬದಲಾವಣೆಗಳಿಗೆ ಒಳಗಾಗತ್ತೆ. ಈ ಬದಲಾವಣೆಗಳು ಪ್ರೌಢಾವಸ್ಥೆಯ ಆರಂಭವನ್ನ ಸೂಚಿಸುತ್ತೆ. ಪ್ರೌಢಾವಸ್ಥೆಯು ಸೂಚಿಸುವ ಪ್ರಮುಖ ಬದಲಾವಣೆ ಎಂದರೆ ಹುಡುಗರು ಮತ್ತು ಹುಡುಗಿಯರು ಸಂತಾನೋತ್ಪತ್ತಿಗೆ ಅರ್ಹರಾಗುವುದು. ತರುಣರು ಸಂತಾನೋತ್ಪತ್ತಿಗೆ ಪಕ್ವತೆ ತಲುಪಿದಾಗ ಪ್ರೌಢಾವಸ್ಥೆಯು ಕೊನೆಗೊಳ್ಳುತ್ತೆ. ಓಕೆ, ಮತ್ತಷ್ಟು ಈ ವಿಷಯದ ಕುರಿತು ನಾವು ಸಂಕ್ಷಿಪ್ತವಾಗಿ ಕಲಿತಾ ಹೋಗೋಣ. ಇಲ್ಲಿ ಎತ್ತರದಲ್ಲಿ ಹಠಾತ್ ಹೆಚ್ಚಳ ಮತ್ತು ಹುಡುಗರಲ್ಲಿ ತುಟಿಯ ಮೇಲ್ಭಾಗದಲ್ಲಿ ಚಿಗುರು ಮೀಸೆ ಹದಿಹರಿಯದ ಚಿಹ್ನೆಗಳು ಎಂದು ಪಹೇಲಿ ಮತ್ತು ಬುಜೋ ಅರ್ಥಿಕೊಂಡರು. ಪ್ರೌಢಾವಸ್ಥೆಯಲ್ಲಿನ ಇತರ ಬದಲಾವಣೆಗಳ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಅವರು ಬಯಸ್ತಾರೆ. ಅದಕ್ಕಿಂತ ಮುಂಚೆ ನಾನೊಂದು ಚಿತ್ರವನ್ನ ನಿಮ್ಗೆ ತೋರಿಸ್ಬೇಕು. ಸೊ ಜಸ್ಟ್ ಈಗ ನೋಡಿರಿ, ನೆಕ್ಸ್ಟ್ ಕ್ಲಾಸ್ನಲ್ಲಿ I observe in detail about it. ಈ ಒಂದು ರೀತಿಯಾದಂತಹ ಗಂಟಲಿನಲ್ಲಿ ಒಂದು ಗಡ್ಡೆ ತರ ಆದಂತಹದ್ದು ಬಹಳಷ್ಟು ಜನರಿಗೆ ಇರುತ್ತೆ, ನಿಮ್ಮಲ್ಲೂ ನಿಮ್ ಕ್ಲಾಸ್ನಲ್ಲೂ ಇರಬಹುದು. ಇದನ್ನ ಆಡಮ್ಸ್ ಆಪಲ್ ಅಂತ ನಾವು ಕರಿತೀವಿ. ಇದ್ರ ಬಗ್ಗೆ ಏನು, ಇದು ಇದಕ್ಕೂ ಹದಿಹರಿಯಕ್ಕೂ ಏನ್ ಸಂಬಂಧ ಇದೆ, ಅದನ್ನ ತುಂಬಾ ಸೂಕ್ಷ್ಮವಾಗಿ ನಾವು ಡೀಟೇಲ್ಡ್ ಆಗಿ ಮುಂದಿನ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ. ಎಲ್ಲಾರ್ಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.